ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಸರ್ ನಮಸ್ತೆ ಸರ್ ನಮಸ್ಕಾರ ಹಾಂ ಸರ್ ನಮಸ್ತೆ ಒಂದು ಸರ್ ಹತ್ತು ರಿಜಿಸ್ಟ್ರೇಷನ್ ಸರ್ ಸರ್ ಟೆನ್ ರಿಜಿಸ್ಟ್ರೇಷನ್ ಓನರ್ ಎಷ್ಟ ಇದೆ ಸರ್ ಇದು ಓನರ್ಶಿಪ್ ಶಿಪ್ ಆಗಿದೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲರ ಸರ್ ಆ ಥರ ನಿಂಗೆಲ್ಲಿದೆ ಫ್ರೆಶ್ ಎಫ್ಸಿ ಮಾಡ್ತಿದೀನಿ ಸರ್ ಮೊನ್ನೆ ಒಂದು ತ್ರೀ ಡೇಸ್ ಆಯಿತು ಫ್ರೆಶ್ ಎಫ್ಸಿ ಫ್ರೆಶ್ ಸಲಮ್ ಸರ್ ಐದು ವರ್ಷ ಎಫ್ ಸಿ ಟೈಯರ್ ಟೈರ್ ಕನ್ಫ್ಯೂಷನ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್ ಫೀಚರ್ಸ್ ಒಳಗಡೆ ಸರ್ ಇದು ಟಾಪ್ ಎಂಡು ಸ್ಪೋರ್ಟ್ಸು ಬ್ಯಾಕ್ ವೈಪರ್ ಕಂಪನಿ ಮ್ಯೂಸಿಕ್ ಸಿಸ್ಟಮ್ ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್ ಪವರ್ ವಿಂಡೋ ಎಲ್ಲ ಬರುತ್ತೆ ಹಾಂ ಎಂಟು ಪರ್ಸೆಂಟ್ ಚೆನ್ನಿದಾಗ ಇಲ್ಲ ಅಲ್ಲ ಇಲ್ಲ ಸರ್ ಜಿನ್ ಏನಾಗಿದೆ ಸರ್ ಅಲ್ಲಿ ಗಾಡಿ ಇಂಜಿನ್ ಚೆನ್ನಾಗಿದೆ ಹಾಂ ಸರ್ ಚೆನ್ನಾಗಿದೆ ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು ಸರ್ ಇದು ಹತ್ತೊಂಬತ್ತು ಇಪ್ಪತ್ತರವರೆಗೂ ಬರುತ್ತೆ ಸರ್ ರೈಟ್ ಹ್ಯಾಂಡ್ ಅಲ್ಲಿ ಯಾವ್ದು ಗಾಡಿ ಇದು ಸರ್ ರೈಟ್ ಹ್ಯಾಂಡ್ ನಲ್ಲಿ ಸ್ಪೋರ್ಟ್ಸ್ ಸರ್ ಒನ್ ಪಾಯಿಂಟ್ ಟೂ ಇಂಜಿನ್ ಒನ್ ಪಾಯಿಂಟ್ ಟೂ ಸ್ಪೋರ್ಟ್ಸ್ ಸರ್ ಎಂಟು ಹಾಂ ಸರ್ ಸ್ಪೋರ್ಟ್ಸ್ ಗಾಡಿ ಲೊಕೇಶನ್ ಎಲ್ಲಿ ಇದೆ ಇದು ಗಾಡಿ ಸರ್ ಇದು ತುಮಕೂರೇ ಸರ್ ಇದು ಕ್ಯಾಚ್ ಅಂದ್ರೆ ಸಿದ್ಧಗಂಗಾ ಮಠ ಸರ್ ಸಿದ್ಧಗಂಗಾ ಮಠ

ಹಾಂ ರನ್ನಿಂಗಲ್ಲಿದೆ ಸರ್ ಇಂಜಿನಿಯಲ್ಲ ಚೆನ್ನಾಗಿದೆ ಗಾಡಿ ಇದು ಇಂಜಿನಿಯನ್ ಆಗಿದೆ ಸರ್ ಇಂಜಿನಿಯರ್ ಎಲ್ಲ ಚೆನ್ನಾಗಿದೆ ಸ್ಪೋರ್ಟ್ಸ್ ವೇರೆಂಟ್ ಅಲ್ಲ ಇದು ಹೌದು ಸರ್ ಸ್ಪೋರ್ಟ್ಸ್ ವೇರೆಂಟ್ ತುಮಕೂರು ಸಿದ್ಧಗಂಗಾ ಮಠ ಗಾಡಿ ಇರೋದು ಹೌದು ಹೌದು ಸರ್ ಹೌದು ಓಕೆ ಓಕೆ ನಮ್ಮ ಚೆನ್ನಾಗಿ ಬಂದ್ರೆ ಒಂದು ಐದರಿಂದ ಹತ್ತು ಸಾವಿರ ಮಾಡಿ ಗಾಡಿ ಕೊಡಿ ಹಾ ಖಂಡಿತ ಸರ್ ಮಾಡ್ಕೊಡ್ತೀನಿ ಓಕೆ ಸರ್ ಥ್ಯಾಂಕ್ ಯು